ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಮೂಲಭೂತ ಸೌಕರ್ಯಗಳಿಗಾಗಿ ಸತತ ನಾಲ್ಕನೇ ದಿವಸಕ್ಕೆ ಕಾಲಿಟ್ಟ ಹಿರೇಹಟ್ಟಿಹೊಳಿ ಗ್ರಾಮಸ್ಥರ ಅಹೋರಾತ್ರಿ ಪ್ರತಿಭಟನೆ. ಹೌದು, ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿಯ ದಂಡೆಯ ಹಿರೇಹೊಟ್ಟೆಹಳ್ಳಿ ಗ್ರಾಮ ಪಂಚಾಯಿತಿ ಕಟ್ಟಡದ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಭಾಗ್ಯಶ್ರೀ ಹಣಬರ್ ನೇತೃತ್ವದಲ್ಲಿ ಎಲ್ಲಾ ಗ್ರಾಮಸ್ಥರ ಸಮ್ಮುಖದಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಖಾಸಗಿಯವರ ಹಿಡಿತದಲ್ಲಿರುವ ಭೂಮಿಯನ್ನು ಒದಗಿಸುವಂತೆ ಕಳೆದ ನಾಲ್ಕು ದಿವಸಗಳಿಂದ ಅಹೋರಾತ್ರಿ ಧರಣಿ ಮಾಡುತ್ತಿದ್ದರೂ ಸಹ ಯಾವುದೇ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಗಮಿಸದೆ ನಿರ್ಲಕ್ಷ್ಯ ತೋರಿರುವುದರಿಂದ ನಾಳೆಯಿಂದ ಉಪವಾಸ ಸತ್ಯಾಗ್ರಹ ಮಾಡುತ್ತೇವೆ ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ. ಇನ್ನೊಂದು ಕಡೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಹ ಅಲ್ಲೇ ಇದ್ರೂ ಸಹ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸದೇ ಇರೋದು ನೋಡಿದ್ರೆ ಭಾರಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದ್ದರಿಂದ ನಮ್ಮ ನ್ಯೂಸ್ನ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ವರದಿ ತಯಾರಿಸಿದ್ದಾರೆ.
ಏನಿವತ್ತು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಮಲಪ್ರಭಾ ನದಿ ದಂಡೆಯಲ್ಲಿ ಬರ್ತಕ್ಕಂಥ ಮಾನ್ಯ ಆ ಕರ್ನಾಟಕ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಹುಟ್ಟೂರಿನ ಗ್ರಾಮ ಪಂಚಾಯತಿ ಆಗಿರ್ತಕ್ಕಂಥ ಹಿರೇಹಟ್ಟಿಹೊಳಿ ಗ್ರಾಮ ಪಂಚಾಯತಿಯಲ್ಲಿ ಕಳೆದ ಎರಡು ದಿವಸಗಳಿಂದ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಒಂದು ರಸ್ತೆ ಮತ್ತೆ ಕುಡಿಯೋ ನೀರು ಮತ್ತೆ ಮೂಲಭೂತ ಸೌಕರ್ಯಗಳಿಗಾಗಿ ಒಂದ್ ರೀತಿ ಅಹೋರಾತ್ರಿ ಧರಣಿ ನಡೆಸಿದ್ರೆ, ಆದ್ರೆ ಇಲ್ಲಿವರೆಗೂ ಸಹ ಒಂದ್ ರೀತಿ ಯಾರೋ ಒಂದ್ ರೀತಿ ತಾಲೂಕು ಮಟ್ಟದ ಕೆಲವು ಅಧಿಕಾರಿಗಳು ಬಂದವರೇ ಪರಂತು ಯಾರು ಜಿಲ್ಲಾಧಿಕಾರಿಗಳು ಬಂದಿಲ್ಲ, ಮತ್ತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಅಧ್ಯಕ್ಷರು ಬಂದಿಲ್ಲ. ವಿಶೇಷವಾಗಿ ಇವ್ರ ಸಮಸ್ಯೆ ಏನಪ್ಪಾ ಅಂತಂದ್ರೆ ಈ ಎಲ್ಲಾ ಸಮಸ್ಯೆಗಳು ಬಗೆಹರಿದವರೆಗೂ ಸಹ ಇವರು ನಾವು ಇಲ್ಲೇ ಅಹೋರಾತ್ರಿ ಧರಣಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಅಹೋರಾತ್ರಿ ಸಹ ಇಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮಸ್ಥರು ಹೋರಾಟ ಮಾಡ್ತಾವ್ರೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಏನೇನು ಅವರ ಉದ್ದೇಶ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ನಾನು
ನಾನು ಬಾಹುಬಲಿ ಅನಿಗೋಳ್ ಅಂತ.
ಹೇಳಿ ಬಾಹುಬಲಿ ಅವರೇ, ಈಗ ಯಾಕೆ ಮೂರ್ ದಿವಸದಿಂದ ನೀವು ಉಪವಾಸ ಕೂತಿದ್ರಲ್ಲ, ಸಾರಿ ಧರಣಿ ಕೂತಿದ್ರಲ್ಲ, ಯಾಕೆ?
ಅಂದ್ರೆ ಸರ್, ನಮ್ಗೆ ಕುಡಿಯೋ ನೀರು, ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲ. ಈಗಾಗಲೇ ಕುಡಿಯೋ ನೀರಿನ ನೀರಿನ ಬೋರಿನ ವ್ಯವಸ್ಥೆ ಕೊಳಚೆ ಗುಂಡಿಯಾಗಿದೆ, ಅದನ್ನ ಯಾರು ಕೇಳ್ತಾ ಇಲ್ಲ. ನಾವು ಎಮ್ ಎಲ್ ಎ ಅವರಿಗೆ, ಜಿಲ್ಲಾ ಪಂಚಾಯತಿ ಅವರಿಗೆ, ಆರೋಗ್ಯ ಇಲಾಖೆಗೆ ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಇದನ್ನ ಮತ್ತೆ ಎಂಬತ್ತು ಮತ್ತು ಎಂಬತ್ತೊಂದು ಎರಡು ಸರ್ವೆ ನಂಬರ್ ಇದು ಅವರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋದ್ರೆ ಏನಾಗಿದೆ, ಪಂಚಾಯತಿ ಆಸ್ತಿಯನ್ನ ಇವರು ಯಾವುದೋ ಟರಾವು ಅದು ಇದು ಅಂತ ಹೇಳಿ ಆಮಿಷಗೆ ಒಳಗಾಗಿ ಅವ್ರ ಹೆಸರಲ್ಲಿ ಹೆಚ್ಚು ಕೊಟ್ಟಿದ್ದಾರೆ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೋರ್ಟಲ್ಲಿ ಇದೆ ಅಂತೆ ನಮ್ಗೆ ಹೇಳ್ತಾರೆ ಸಮಾಜಕ್ಕೆ. ಆದ್ರೆ ಅವರು ತಂತಿ ಬೇಲಿ ಅದನ್ನು ಇದನ್ನ ಹಾಕ್ ಹಾಕಿ ಅವ್ರಿಗೆ ಮಾಡೋದಕ್ಕೆ ಯಾವುದೇ ಕಾನೂನಿಲ್ಲ. ಮತ್ತೆ ಇದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರು ಸುಧಾ ಯಾರು ಕೇರ್ ಮಾಡ್ತಾ ಇಲ್ಲ. ಮತ್ತೆ ಬುಧವಾರವರೆಗೂ ಇ ಅವ್ರು ಬಂದು ಹೋಗಿದ್ದಾರೆ, ಬುಧವಾರವರೆಗೂ ಟೈಮ್ ತಗೊಂಡಿದ್ದಾರೆ. ಜಿಲ್ಲಾಧಿಕಾರಿ ಅವರು ಬರ್ತಾರೆ, ಸರ್ವೆ ಅವ್ರನ್ನ ತೊಗೊಂಡ್ಬರ್ತೀವಿ ಅಂತ ಹೇಳಿದ್ದಾರೆ. ಹೇಳಿ ಅಲ್ಲಿಗೆ ನಿಮ್ಗೆ ಬುಧವಾರಕ್ಕೆ ನ್ಯಾಯ ಒದಗಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಬರೋವರೆಗೂ ನಾವು ನಿರಂತರ ಹೋರಾಟ ಮಾಡ್ತಾನೆ ಇರ್ತೀವಿ, ರಾತ್ರಿ ಹಗಲಿ ಇರ್ತೀವಿ ಇಲ್ಲಿ.
ಬುಧವಾರದ ಒಳಗಡೆ ನಿಮ್ಗೆ ಏನಾದ್ರು ನ್ಯಾಯ ಬಗೆಹರಿತೈತೆ ಅಂತ ಏನಾದ್ರು ನಂಬಿಕೆ ಐತಾ ನಿಮ್ಗೆ?
ಅಲ್ಲ, ನಂಬಿಕೆ ಇರ್ಲಿ ಬಿಡ್ರಿ. ಈಗ ಉನ್ನತ ಸ್ಥಾನದಲ್ಲಿರುವಂತ ಒಬ್ಬ ರಾಜ್ಯದ ಸಚಿವರು ಲಕ್ಷ್ಮಿ ಅಕ್ಕ ಹೆಬ್ಬಾಳ್ಕರ್ ಅವರು ಬಂದು ಹೇಳಿದ್ರು ಸುಧಾ ಇದು ಕೆಲಸ ಆಗಿಲ್ಲ ಅಂದ್ರೆ ಆಗುತ್ತೆ ಅಂತ ನಮಗೇನು ವಿಶ್ವಾಸ ಇಲ್ಲ.
ನಿಮ್ಮ ಅಧ್ಯಕ್ಷರು ಎಲ್ಲ
ಅಧ್ಯಕ್ಷರು ಮೂರ್ ದಿನ ಆತು, ಈಗ ನಾವು ಈ ಪ್ರತಿಭಟನೆ ನಡೆಸಿರೋ ಅವ್ರ ಸಮೀಪ ಬಂದಿಲ್ಲ ರೀ ಇಲ್ಲಿ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ, ಹೋಗ್ಲಿ.
ನಿಮ್ಮ ಎಮ್ ಎಲ್ ಎ ಅವರು
ಎಮ್ ಎಲ್ ಎ ಅವರು ಯಾರೋ ಒಬ್ಬರನ್ನ ಕಳ್ಸಿದ್ರಿ. ಆಮೇಲೆ ಅವರು ನಾ ಖುದ್ದಾಗಿ ಅವ್ರಿಗೆ ಹೋಗಿ ಭೇಟಿಯಾಗಿ ಮೌಖಿಕವಾಗಿ ಹೇಳಿದೀವಿ ಮತ್ತು ಲೇಖಿಯಾಗಿ ಅವ್ರಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಬರ್ತೀವಿ ಅಂತ ಹೇಳಿದ್ರು, ಇನ್ನೂವರೆಗೂ ಬಂದಿಲ್ಲ. ನೋಡೋಣ ಏನಾಗುತ್ತೆ.
ಒಟ್ಟಾರೆ ನಿಮ್ ನ್ಯಾಯ ದೊರಕೋವರೆಗೂ
ನ್ಯಾಯ ದೊರಕೋವರೆಗೂ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ.
ಜಿನ್ಗೊಂಡ್ ಸರ್, ಹಿರೇಹಟ್ಟಿಹೊಳಿಯಿಂದ.
ಹೇಳಿ ಮೇಡಮ್, ಏನ್ ನಿಮ್ ಸಮಸ್ಯೆ?
ನಮ್ಮ ಸಮಸ್ಯೆ ಸರ್, ರೋಡು ಮಂದಿರಕ್ಕೆ ಹೋಗ್ಲಿಕ್ಕೆ ರೋಡ್ ಇಲ್ಲ ಸರ್. ಮತ್ತೆ ನೀರು ಅಲ್ಲಿ ಮನೆ ಎದುರುಗಡೆ ನೀರ್ ನಿಲ್ತಾ ಇದೆ ಸರ್. ನಾವು ಮೂರ್ ದಿನ ಆಯ್ತಾ ಧರಣಿ ಮಾಡ್ತಾ ಇದ್ದೇವೆ ಸರ್. ಅಧ್ಯಕ್ಷರು ಉಪಾಧ್ಯಕ್ಷರು ಇನ್ನೂ ಕೂಡ ಬಂದಿಲ್ಲ. ಮೆಂಬರ್ ಕೂಡ ಒಂದು ನಾಲ್ಕು ಜನ ಅಷ್ಟೇ ಬಂದಾರ ಸರ್. ಉಳ್ಕಿ ಜನ ಇನ್ನ ಮಟ್ಟ ಕೂಡ ಬಂದಿಲ್ಲ.
ಹಾ, ಈಗ ಯಾಕೆ ಮೇಡಮ್, ಯಾಕೆ ಬರ್ತಾ ಇಲ್ಲ? ಏನ್ ಏನ್ ಸಮಾಚಾರ, ಏನ್ ನಡೀತಾ ಇದೆ ಇಲ್ಲಿ?
ಅವ್ರ ಮನಸ್ಸೊಳಗಡೆ ಏನಿದೆ ಗೊತ್ತಿಲ್ಲ ಸರ್. ಒಂದ್ ಹತ್ತು ವರ್ಷ ಆತ ನಾವು ಪಂಚಾಯತಿಲಿ ಬಂದ್ ಕೂಡ ನಮ್ ಕೇರೆ ಕೊಟ್ಟಿಲ್ಲ ಅವರು.
ಹಾ
ಬಂದ್ ಕೂತ್ರು ಕೂಡ ನಮ್ ಕೇರ್ ಕೊಟ್ಟಿಲ್ಲ, ಒಳಗಡೆ ಕೂಡ್ಲಿಕ್ಕೆ ಸುತ್ತ ಕೊಟ್ಟಿಲ್ಲ.
ಹಾ,
ಏನೋ ಮಾಡ್ತೇವೆ ಹೋಗ್ರಿ, ನೀವು ಹೇಳ್ಬೇಡ ಹೋಗ್ರಿ ಅಂತ ಈ ತರ ಅಂತ ಇದಾರೆ ಅವ್ರು.
ಹೌದಾ? ಈಗ ಅಧಿಕಾರಿಗಳು ಯಾರು ಬಂದಿದ್ರೆ ಏನ್ ಹೇಳೋಗಿದ್ದಾರೆ?
ಅಧಿಕಾರಿಗಳು ಅವರು ಬಂದಿದ್ರು, ಹೆಬ್ಬಾಳ್ಕರ್ ಮೇಡಮ್ ಬಂದಿದ್ರು ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದ್ರು ಕೂಡ ಹೇಳಿದ್ರು ಹನ್ನೊಂದ್ ದಿನದೊಳಗೆ ಕೆಲಸ ಆಗ್ಬೇಕಂತ ಅವರು ಕೂಡ ಹೇಳಿ ಹೋದ್ರು.
ಹಾ, ಅಲ್ಲ, ಈ ನೀವು ಧರಣಿ ಕೂತಿರಲ್ಲ, ಅವಾಗ ಯಾವ್ಯಾವ ಅಧಿಕಾರಿಗಳು ಬಂದಿದ್ರು, ಏನ್ ಹೇಳಿದ್ರು?
ಅವ್ರು ಯಾರು ಕೂಡ ಬಂದಿಲ್ಲ ಸರ್.
ಬಂದಿಲ್ಲ.
ರೈತ ಸಂಘದವ್ರು ಅಷ್ಟೇ ಬಂದಿದ್ರು ಸರ್.
ಹಾ
ಪಂಚಾಯತಿಯವರು ಅವರು ಕೂಡ, ತಾಲೂಕ್ ಪಂಚಾಯತಿ ಸರ್ ಅವರು ಕೂಡ ಬಂದಿದ್ರು ಸರ್.
ಹಾ
ಅವ್ರು ಬುಧವಾರ ಮಠ ಅಂತ ಹೇಳಿದ್ರು ಸರ್, ಇನ್ನೂ ಕೂಡ ಮಾಡಿಲ್ಲ.
ಬುಧವಾರ ಬರೋವರೆಗೂ ನಿಮ್ ಹೋರಾಟ?
ಆ ಹೋರಾಟ ಮಾಡೇ ಮಾಡೋರು ಸರ್.
ಹೌದಾ?
ರಾತ್ರಿ ಕೂಡ ನಾವು ಇಲ್ಲೇ ಕೂಡೋರು ಸರ್.
ಒಟ್ಟಾರೆ ನಿಮ್ ನ್ಯಾಯ ಸಿಗೋರ್ಗು ಹೋರಾಟ ಕೈ ಬಿಡಲ್ಲ.
ಹಾ, ಹೋರಾಟ ಕೈ ಬಿಡಲ್ಲ ಸರ್. ಉಪವಾಸ.
ಹಾ, ಹೇಳಿ, ಏನ್ ಸಮಸ್ಯೆ?
ನಮ್ಮ ಊರಲ್ಲಿ ಊರ ಏನು ಬಸ್ತಿ ಒಂದು ಕೆಲಸ ಐತಿ, ಅದಕ್ಕೆ ಮಾ ಗ್ರಾಮ ಪಂಚಾಯತಿಯಿಂದ ಯಾರು ಕೆಲಸ ಮಾಡಿಕೊಟ್ಟಿಲ್ಲ. ಮತ್ತು ನಮ್ಗೆ ಒಟ್ಟು ಒಟ್ಟು ಐವತ್ತು ಅರವತ್ತು ವರ್ಷ ಊರಾಗ ಕೆಲಸ ಯಾವುದೂ ಇಲ್ರಿ, ಊರ ಮುಗಿಯೈತಿ ಅದ. ಈಗ ನಮ್ಮ ಅರ್ಧ ಏನಿದ್ರು ಬಸ್ತಿ ಹೋಗೋ ಹಾದಿ ಒಂದು ಆಗ್ಬೇಕು, ಒಂದನೇ ಪಾಯಿಂಟ್. ಮತ್ತು ಸುಳ್ಳು ಸತ್ರ ಪತ್ರ ನಡ್ದೈತಿ ಇದು. ಯಾರು ಅಧಿಕಾರಿಗಳೆಲ್ಲ ತೀಸೋ ನಾವು ಎಮ್ ಎಲ್ ಎ ಅಂತ ಹೋಗಿದೇವ್ರಿ, ಬಾಯಿ ಅಂತ ಹೋಗಿದೇವ. ಆ ಮತ್ತು ಎಲ್ಲ ಕಡೆ ಐತಿ ಈಗ. ಆಗ ಏನೈತಿ, ಯಾರು ಮಾಡು ಕೊಡುವಾರ ನಮ್ಗೆ ಇದನ್ನ. ಈಗ ನೀವು ಬಂದಿರಲ್ಲ ಪತ್ರಕರ್ತರು, ನಮ್ಗೆ ಏನಾರು ಮಾಡ್ಕೊಡ್ತವ್ರು ಮಾಡ್ಕೊಡಿ. ಈ ಪಂಚಾಯತ್ ಅಂಕೆ ಅದು ಅರವತ್ತು ವರ್ಷ ಏನು ಕೆಲಸ ಮಾಡಿಲ್ಲ. ಹಾಳು ಬಿದ್ದು ಪಂಚಾಯತಿ ಜಗಾಡಿದೇವು ನಾವು. ಈಗ ಕಟ್ಟತ್ತಾರ ಇದು ಹಾಳು ಬಿದ್ದು ಪಾಪ. ಈಗ ಮೆಂಬರ್ಗಳೇನವ್ರು ತಪ್ಪಿಲ್ಲ, ನಮ್ಮ ಮಂದಿ ಬೆನ್ನದಾರ ನಾಲ್ಕು ಮಂದಿ ಇಬ್
ಏ, ಇಲ್ಲ ಬಿಡ್ರಿ, ಹೇಳಿ ಹೇಳಿ ಹಂಗೆ ದುರ್ವಚ್ಕಂತ ಹೇಳಿ.
ಹಾ ನಾಲ್ಕು ಮಂದಿ ಎಲ್ಲಾರು ನಮ್ಮ ಕಡೆ. ಇಬ್ರು ಕೋಮಲ್ ಕೋಮಲ ಇವನು ಅಪ್ಪು ಅವ್ರು ಅದಾರ ಎಲ್ಲ ನಾಲ್ಕು ಮಂದಿ.
ಹಾ,
ಅಧ್ಯಕ್ಷ ಮಾತ್ರ ಇಲ್ಲ. ಅಧ್ಯಕ್ಷ ಅವನ ಮಳೆ ಕರೆ ಬರಕತ್ತೆ ಇರಲ್ಲ.
ಯಾಕೆ ಗೊತ್ತಲ್ಲ ಮಳಿಯ
ಅವ್ನು ಏನು ರೋಗ ಬರುತ್ತೆ ನಮ್ಗೆ? ನೀವು ನೀವು ನಿಮ್ಗೆ ರೋಗ ಬರುತ್ತೆ ಅಂತ ಹೇಳಿದಾಗ ಸಾಯ್ತಾನಂತವ ಕಪ್ಲೆ.
ಏನ್ರು ಏ, ಏನ್ರು?
ಅಂತ್ರಿ.
ಹಾ, ಹೇಳಿ ಮೇಡಮ್, ಏನ್ ಸಮಸ್ಯೆ?
ನಮಗ್ ಸರ್ ಸಮಸ್ಯೆ ಅಂದ್ರ ರೀ, ನಾವ ಮೇನ್ ರೀ ನಮಗ್ ಬಸ್ತಿ ಹೋಗಾಕ ದಾರಿ ಇಲ್ರಿ.
ಹಾ
ದಾರಿ ಇಲ್ಲ ಅಂದ್ರ ಅಲ್ರಿ, ಪಂಚಾಯತಿ ಆಸ್ತಿ ಒಂದ್ ನಾಲ್ಕ್ ಗುಂಟೆ ಎರಡನೇ ಜಗ ರೀ ನಮಗ ಪಂಚ ಸರ್ಕಾರಿ ಆಸ್ತಿ ರೀ ಒತ್ತುವರಿ ಆಗೈತ್ರಿ.
ಹಾ
ಅದನ್ನ ಒಬ್ಬರ ಈ ಬ- ಗ್ರಾಮದ ಒಬ್ರು ವ್ಯಕ್ತಿ ಅದನ್ನ ಕಬಳಿಸಿದಾರ್ರಿ. ಅದನ್ನ ನಮ್ಗ ಬಿಡಿಸ್ಕೊಟ್ಟ ಅಲ್ಲೇ ದ ಬಸ್ಸಿ ಹೋಗಾಕ ದಾರಿ ಮಾಡ್ಕೊಡ್ರಿ. ಮತ್ತ ಚರಂಡಿ ನೀರನ್ನು ಅದ ಇದ್ ಮಾರ್ಗದಾಗ ಹೋಗ್ಬೇಕ್ರಿ. ಅದ ಮಾರ್ಗದಾಗ ಹೋಗ್ಬೇಕಾದ್ರ ಅಲ್ಲೇ ಅವ್ರ ಅದಕ್ಕ ತಡೆ ಹಾಕತಾರ್ರಿ. ಅದನ್ನ ನಾವೀಗ ಅಲ್ಲೇ ದಾರಿ ಆತು, ಗಟಾರಿ ಆತು, ಅದ್ರ ಮೂಲಕ ನಮಗ್ ಮಾಡ್ಕೊಡ್ರಿ ಅಂತ ನಾವ್ ವಿನಂತಿ ಮಾಡ್ಕೊಳಕತ್ತ ನಾಲ್ಕು ವರ್ಷ ಆತ್ರಿ. ಪಂಚಾಯತಿಗೆ ನಾವು ಎಷ್ಟ್ ಸಲ ನಾವು ಮಹಿಳಾ ಮಂಡಳ ಮಂದಿ ಬಂದ್ರು ಸಹ ರೀ, ನಮಗ ಪಂಚಾಯತಿ ಅಧ್ಯಕ್ಷರಾದಂತ ಶ್ರೀಧರ್ ಲಾವ್ಗೆ ಅವ್ರಿ ನಮಗ್ ಒಂದ್ ಸ್ವಲ್ಪ ನಮಗ್ ರೆಸ್ಪಾಂಡ್ ಮಾಡೋಲ್ರಿ, ನಮಗ ಒಂದ್ ಸ್ವಲ್ಪ ಕಿಮ್ಮತ್ತು ಕೊಡೋದಿಲ್ರಿ. ಶ್ರೀಧರ್ ಲಾವ್ಗೆ ಅಂತ ಅಧ್ಯಕ್ಷರ್ರಿ. ಹಾ ರೀ, ಅವ್ರ ಈಗ ಮೂರ್ ಈಗ ಮೂರ್ ದಿನ ಆದ್ ನಾವ್ ಧರ್ಣಿ ಕುಂತಿದೇವ್ರಿ. ಧರ್ಣಿ ಕುಂತ ಅವ್ರ ವಿಷಯ ಗೊತ್ತಾದ್ರ ಸದಕ್ರಿ ಇಲ್ಲಿ ಜನ ಎಲ್ಲಾರಿ ಮೌನ ಇದ್ ಮಾಡ್ತಾವ್, ಶಾಂತ ರೀತಿಯಾಗಿ ನಾವ್ ಹೋರಾಟ ಮಾಡ್ತಾವ ಅಂತ ಅಂತ್ರು ಸಹ ಇಲ್ಲಿ ಬಂದಿಲ್ರಿ ಅವ್ರ. ಬಂದಿಲ್ಲ ಅಂತ ಯಾಕಂತ ಕೇಳಿ ಆರಾಮಿಲ್ಲ ಅಂತ ಹೇಳಿ ಮನ್ಯಾಗ ಇರ್ತಾರ್ರಿ. ಆದ್ರೆ ಇಷ್ಟ ಮಂದಿ ಮೇಲೆ ಕಳ್ಕಳಿ ಇದ್ರಾರಿ ಅವ್ರ. ವಿಡಿಯೋ ಕಾಲ್ ಮಾಡಿ ಆದ್ರೂ ಜನ ನೀವ್ ಏನ್ ಮಾಡತ್ತಾರ, ನಿಮ್ಗ್ ನಾವ್ ಸಪೋರ್ಟ್ ಅದಾವ ಅಂತ ಹೇಳಿ ನಮ್ನ ಯಾರನ್ನೂ ಕೇಳಿಲ್ರಿ ಅವ್ರ.
ನೀವೇನೋ ಹೋದ್ರೆ ಎಳ್ದಾಡ್ತೀರಂತಲ್ರಿ?
ಯಾರನ್ರಿ?
ಅವರೇ ಹೇಳಿದಾರಲ್ಲ.
ಯ- ನಾವ್ ಯಾವ್ದಾರ್ತವಂತ್ರಿ ಅದಕ್ಕ ಅವ್ರಿಗ್ರಿ ಸಾಕ್ಷಿ ನೋಡ್ಕೊ ಅಲ್ಲ ಸರ್, ನಾ ಹೇಳ್ತೇನ್ರಿ, ಅವ್ರ ನಮ್ಗ ಸಾಕ್ಷಿ ಕೊಡನ್ರಿ. ನಾವ್ ಸಾರಿ ಜನಕ್ ನಾವ್ ಸಾರಿ ಜನಕ್ರಿ ನಾವ್ ಸಾರಿ ಜನ ಹೇಳ್ರಿ.
ತಡಿಯಮ್ಮ, ನಿಮಿಷ ಕೇಳಕ ಇಲ್ಲಿ. ನಾವು ನೀವು ಹೋಗಿದ ತಕ್ಷಣ ಹೋಗಿದ್ವಿ, ಯಾರಪ್ಪ
ಹ್ಮ್
ನಾವು ಅಭಿಪ್ರಾಯ ತಗೊಳಕ್ ಹೋದಾಗ ಇಲ್ರಿ ಅವ್ರೆಲ್ಲಾರು ಸೇರಿ ನಂಗೆ ಎಳ್ದಾಡ್ತಾರ್ರಿ, ನಾನು ನಂಗೆ ಗೆಲ್ತಿಗಾರ್ರಿ ಯಾರು ಇಶ್ಯೂ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾವ್ರೆ ಇಲ್ಲಿ.
ಆ ಎಳ್ದಾಡ ಅಂದ್ರ ಸರ್ ನಾವ್ ನ್ಯಾಯ ಕೇಳೋದ್ ತಪ್ರಿ, ಅದ್ ಎಳ್ದಾಟ ಆದಂಗ ಆಕತ್ರಿ. ನಾವ್ ಅವ್ರ ನ್ಯಾಯ ಕೇಳ್ರಿ, ಇದಕ್ ನಾ ಈಗ ಸಾಕ್ಷಿ ಕೊಡ್ತೇನ್ರಿ. ಅವ್ರ ಪಂಚಾಯತಿ ಬಂದ ನಮ್ ನಮ್ ಬಗ್ಗೆ ರೀ ಹೆಂಗ ನಮ್ ಬಗ್ಗೆ ಧೋರಣೆ ಮಾಡ್ತಾರಲ್ಲ ರೀ, ಆದ್ರ ನಾ ಮೊಬೈಲ್ ಒಳಗ ಮೊಬೈಲ್ ಒಳಗ ವಿಡಿಯೋ ಐತ್ರಿ, ನಾ ತೋರ್ಸ್ತೇನ್ರಿ. ಹಾ ಆ ಸಾಕ್ಷಿ ಬೇಕಾರ ನಾ ತೋರ್ಸ್ತೇನ್ರಿ. ಸಾರ್ವಜನಿಕ ಬಂದ್ರ ಅವ್ರ ನಮ್ ಮ್ಯಾಲ್ ಹೆಂಗ್ ದಬ್ಬಾಳಿಕೆ ಮಾಡ್ತಾರಂತ ನಾ ತೋರ್ಸ್ತವ್ರ. ಅದನ್ನ ವಿಡಿಯೋ ನಾ ಮಾಡಿದನ್ರಿ ತೋರ್ಸ್ತೇನ್ರಿ. ನಾವ್ ಸಾರ್ವಜನಿಕರ ಅವ್ರ ಏನಾದ್ರ ಅಗೌರವ ತೋರ್ಸಿರಾರಿ, ನಾವ್ ಅವ್ರ ಏನ್ರ ಮರ್ಯಾದೆ ಹೋಗಂಗ್ ಮಾತಾಡಿದ್ರ ನಮಗ್ ಹೋಗ್ ನಮ್ ಬೇಕಾದ್ರ ಅವ್ರ ಹೇಳಲ್ರಿ, ನಮ್ ಬಗ್ಗೆ ನಮ್ಗ ಅಪವಾದ ಮಾಡಲ್ರಿ. ನಮ್ಮನ್ ಬೇಕಾದ್ರ ಪೊಲೀಸ್ ನಾವ್ ಏನ್ರ ಕೇಳಾಕ್ ಬಂದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾವ ಅಂತ ಹೇಳ್ತಾರ್ರಿ ಅವ್ರು. ನಾವ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ಮೊದಲು ಒಳ್ಳೆ ಕೆಲ್ಸ ಆಕತಿ, ನಮ್ನ ಎಲ್ಲಾರ್ನ ಅಲ್ಲಿ ಕುಂಡಸ್ರಿ ಅಂತ ಹೇಳಿದವ್ರ ನಾವ್ರಿ. ಹಾ ಅವ್ರ ಯಾಕ್ ಕುಂಡ್ಸಿಲ್ರಿ, ಯಾಕ್ ಕಂಪ್ಲೇಂಟ್ ಕೊಟ್ಟಿಲ್ರಿ ಇದುವರೆಗೂ ರೀ? ನಾವ್ ಏನ್
ಔಷಧಿ ಹೊಡೆದಿದ್ದೀವಿ, ಫಾಗಿಂಗ್ ಮಾಡಿದೇವಿ, ಮತ್ತೆ ಎಲ್ಲಾ ಗಟರಗಳನ್ನ ಸ್ವಚ್ಛಗೊಳಿಸಿದೇವಿ.
ಅಟ್ಲೀಸ್ಟ್ ಅವ್ರ ತಪ್ಪು ತಿಳುವಳಿಕೆ ಇದೆ, ನೀವು ಹೋರಾಟ ಕೈ ಬಿಡಿ ಅಂತ ಅಟ್ಲೀಸ್ಟ್.
ಅಲ್ಲ, ನಾವು ಹೇಳಿದೇವೆ ಸರ್, ನಾವು ಹೇಳ್ತಾ ಇದ್ದೇವೆ.
ಅಲ್ಲ, ಮೊನ್ನೆ ಸರ್ ಒಂದ್ ನಿಮಿಷ, ಏನು ಹೇಳಿದ್ರಲ್ಲ ಅವ್ರು, ಏನು ಅವರೆಲ್ಲ ನಾನು ಒಬ್ನೇ ಇದ್ದೀನಿ, ಮೈ ಮೇಲೆ ಬೀಳ್ತಾರೆ ಅಂತ ಏನು?
ಅಲ್ಲ, ಹಂಗಲ್ಲ ಸರ್. ಅಲ್ಲ ನೋಡಿ ಸರ್, ಈಗಾಗಲೇ ಏನಾಗುತ್ತೆ, ಹಳ್ಳಿ ಅಂದ್ಮೇಲೆ ಒಂದ್ ಐವತ್ ಜನ ಹೆಣ್ಮಕ್ಳು ಇರ್ತಾರೆ. ಅವ್ರು ಒಮ್ಮೆನೆ ಎಲ್ಲರೂ ಕೂಡ ನನ್ ಜೊತೆ ಮಾತಾಡಕ್ ಹೋದ್ರೆ ನಾವು ಒಬ್ನೇ ಅವ್ರಿಗೆ ಉತ್ತರ ಕೊಡಕ್ ಆಗಲ್ಲ. ಈ ವಿಷಯವಾಗಿ ನಿಮ್ ಮೇಲಾಧಿಕಾರಿಗಳು ಎಲ್ಲಾ ಬಂದ್ ಕಾಸ ಅವ್ರ ಜೊತೆ ಸಮಕ್ಷಮ ನಾವು ಮಾತಾಡಿದೇವಿ. ಈಗಾಗಲೇ ಟೈಮ್ ಕೊಟ್ಟಿದ್ದಾರೆ.
ಅಧಿಕಾರಿಗಳು ಬಂದವರೇ ನೀವೇ ಭೇಟಿ ಕೊಟ್ಟಿಲ್ಲ ಅಂತ ಅವ್ರ ಆಕ್ರೋಶ.
ಅಲ್ಲ, ಅವಾಗ ನನಗೆ ಆರಾಮಿರ್ಲಿಲ್ಲ.
ಇವಾಗ ಅದು ಸ್ವಲ್ಪ ಭೇಟಿ ಕೊಡ್ತೀರಾ?
ಇವಾಗ ನಂಗ- ನಂಗೆ ಆರಾಮಿಲ್ಲ.
ಹಾ.
ನೋಡಿ ಸರ್, ಏನಾಗ್ತಾ ಇದೆ, ಅಧಿಕಾರಿಗಳು ಟೈಮ್ ಫಿಕ್ಸ್ ಮಾಡಿದ್ದಾರೆ.
ಹಾ.
ಆ ಅಧಿಕಾರಿಗಳು ಏನೇ ನಿರ್ಣಯ ತಗೊಂಡ್ರು ಅದಕ್ಕೆ ನಾವು ಬದ್ಧ ಇದೇವೆ.
ಓಕೆ
ನಾವು ಯಾವುದೇ ಖಾಸಗಿ ವ್ಯಕ್ತಿಗಾಗ್ಲಿ ಅದಾಗ್ಲಿ ನಾವು ಸಪೋರ್ಟ್ ಮಾಡೋ ಪ್ರಶ್ನೆ ಇಲ್ಲ.
ಓಕೆ ಹಾ.
ನಮ್ದೇನಿದೆ, ಸೊ ಸರಿಯಾದ ಜಾಗ ಅದು ಎರಡೂ ಸ- ಬದಿ ಸರಿಯಾದ ಜಾಗ ಇದ್ರೆ ಅದ್ ದಾಟಕ್ ಅನುಕೂಲ ಆಗ್ತೈತಿ.
ಹಾ. ಹಾ. ಅಲ್ಲ, ಈಗ ಮೊನ್ನೆ ಏನ್ ಹೇಳಿದ್ರು?
ಆರು ಫುಟ್ ಕೊಟ್ಟಿದೀವಿ ಅಂತ ಏನೋ ಒಂದು ಮಾತು ಹೇಳಿದ್ರು.
ಹಾ ಹೌದು, ಅವರು ಒಂದು ಗುಂಟೆ ಜಾಗೆಯನ್ನು ನಾವು ಬಿಡ್ತೇವೆ ಅಂತ ಅವ್ರು ಈಗಾಗಲೇ ಅವ್ರು ನಮ್ಮ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರು ನಾವು ಕಳಿಸಿದ್ವಿ ಮಧ್ಯಸ್ಥಿಕೆ ವಹಿಸ್ಲಿಕ್ಕೆ.
ಹಾ. ಹಾ.
ಅವಾಗ ಅವರು ಒಂದು ಗುಂಟೆ ಜಾಗೆಯನ್ನ ನಾವು ದೇವಸ್ಥಾನಕ್ಕೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮತ್ತೆ ಹಿಂದ ಏನೇ ಆಗಿದೆ ಆರು ಫೂಟ್ ಜಾಗೆಯನ್ನ ಅವ್ರು ಬಿಟ್ಟಿದ್ದಾರೆ, ಆ ಜಾಗೆಯನ್ನು ಕೂಡ ನಾವು ತೆರವುಗೊಳಿಸಿ ಆರು ಫೂಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಹಾ.
ಆದ್ರೆ ಇದಕ್ಕೇನಾಗತ್ತೆ, ನಾವು ಊರಿನವ್ರು ನಾವು ಡಿಸಿಷನ್ ತಗೊಳಕ್ ಆಗ್ತಾ ಇಲ್ಲ.
ಹಾ.
ಇದು ಹಲವಾರು ಸಮಸ್ಯೆಗಳು ಇರೋದ್ರಿಂದ ಮೇಲಾಧಿಕಾರಿಗಳು, ಎಕ್ಸಿಕ್ಯೂಟಿವ್ ಆಫೀಸರ್ ಮತ್ತು ಗ್ರಾಮ ಪಂಚಾಯತಿ ಜಾಗೆ ನಮ್ಗೆ ಹಸ್ತಾಂತರ ಇದು ಕೊಟ್ಟಿದ್ದಿಲ್ಲ.
ಹಾ. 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 ಹಾ.
ಯಾಕಂದ್ರೆ ಹಿಂದಿನ ಪಂಚಾಯತರು ಹಲವಾರು ಟರಾವುಗಳನ್ನ ತಗೊಂಡಿದ್ದಾರೆ. ಸೊ ಅದು ಯಾರ ಜಾಗ, ಅದನ್ನ ತಹಶೀಲ್ದಾರ್ ವ್ಯಾಪ್ತಿಗೆ ಬರ್ತಿರೋದ್ರಿಂದ, ತಹಶೀಲ್ದಾರ್ ಅಥವಾ ಎಕ್ಸಿಕ್ಯೂಟಿವ್ ಆಫೀಸರ್ ಅವರ ವ್ಯಾಪ್ತಿಗೆ ಬರ್ತಿರೋದ್ರಿಂದ ಅವತ್ತಿನ ದಿವಸ ಅವ್ರು ಯಾವುದೇ ನಿರ್ ಎರಡು ಪಾರ್ಟಿಯನ್ನು ಕೂಡಿಸಿ
ಹಾ. ಹಾ. ಈಗ ಬುಧವಾರ ಹಾ. ಹಾ. ಹಾ.
ಏನಿದು ನ್ಯಾಯ ಅವ್ರದ್ದು ಅವ್ರ ಜಾಗೆ ಉಳ್ದೈತಂದ್ರೆ ಅವ್ರು ಏನಂತ ಖಾಸಗಿ ವ್ಯಕ್ತಿ ಏನಂತಾನು, ಆ ಬದಿಗೆ ಕೂಡ ನಮ್ದು ಜಾಗೆ ಇದೆ, ನಮ್ ಜಾಗೆಯನ್ನು ಕೂಡ ಅಳತೆಯನ್ನು ಮಾಡಿಕೊಡ್ಬೇಕು, ಮತ್ತೆ ಈ ಸರ್ಕಾರಿ ಜಾಗೆಯನ್ನು ಬಂದಿದ್ದನ್ನು ಕೂಡ ತೆರವುಗೊಳ್ಸಕ್ ನಮ್ದೇನ್ ತಕರಾರಿಲ್ಲ ಅಂತ ಮೊನ್ನೆ ಈಗಾಗಲೇ ಅಧಿಕಾರಿಗಳ ಮುಂದೆ ಅವನು ಹೇಳಿದಾನ ಅನ್ನುವಂಥ ಮಾಹಿತಿ ಕೂಡ ನನಗಿದೆ.
ಹಾ. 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 ಈಗ ಒಟ್ಟಾರೆ ಅವರು ಬದ್ದಾಗಿದ್ದಾರೆ.
ಒಟ್ಟಾರೆ ಸೌಹಾರ್ದಯುತವಾಗಿ ಬರ್ತಕ್ಕ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಈ ಅಧಿಕಾರಿಗಳ ಮುಖಾಂತರ ನಾವೆಲ್ಲ ತಗೋ ತಗೋತೇವಿ.
ಹಾ. ಹಾ.
ಸರ್ಕಾರದ ಯಾವುದೇ ನಿರ್ಧಾರಕ್ಕ ನಾವು ಬದ್ಧ ಆಗಿದ್ದೇವೆ ಅಂತ ನಾ ಈ ಮುಖಾಂತರ ಹೇಳ್ತೀನಿ.
ಬದ್ಧ ಅಂತ ಒಟ್ಟಾರೆ ನೀವು ಅಲ್ಲಿ ಬರಲ್ಲ.
ಅಲ್ಲ ಸರ್, ನಾ ಹೇಳೋ ನಿಮ್ಗೆ ಅರ್ಥನ ಆಗ್ದ ಬರ್ತ ನಾ ಅಧಿಕಾರಿಗಳು ಇದ್ದಾಗ ಬರ್ತೀನಿ ನಾನು.
ಅಲ್ಲ, ಬರ್ತೀರೋ ಬರಲ್ವೋ ಹೇಳಿ. ಅರ್ಥ ಆಗಿದೆ. ಅಧಿಕಾರಿಗಳಿದ್ದಾಗ ಬರ್ತೀರಾ, ಇವಾಗ ಬರಲ್ಲ.
ನಾ ಅಧಿಕಾರಿಗಳು ಈಗ ನಾವು ಬಂದ್ರೆ ಏಕಪಕ್ಷೀಯ ನಿರ್ಧಾರ ಅಥವಾ ಮಾತುಕತೆ ಅಥವಾ ನ್ಯಾಯ ನಿಬಾದಿ ಆಗಬಾರ್ದು.
ಹಾ, ಓಕೆ. ಅಲ್ಲ, ಯಾರಾದ್ರೂ ನಿಮ್ಗೆ ಯಾರಾದ್ರೂ ಒತ್ತಡ ಹಾಕ್ತಾವ್ರ ಮೆಂಬರ್ಗಳು ಹೋಗ್ಬೇಡಿ ಅಂತ ಅಥವಾ ಇದ್ರೆ ಅಂತವೇನಾದ್ರು ಯಾಕ?
ಇಲ್ಲ, ಯಾರು ಇಲ್ಲ, ಇಲ್ಲ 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 ಇಲ್ಲ.